ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಎಚ್ ನಾರಾಯಣಸ್ವಾಮಿ, Veekshaka Kannada News. ಪ್ರಿಯ ವೀಕ್ಷಕರೇ, ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರದಿಂದ ಸಿಗತಕ್ಕಂಥ ಯಾವುದೇ ಸೌಲಭ್ಯಗಳು ಸರಿಯಾದ ರೀತಿಯಲ್ಲಿ ಸಿಗ್ತಾ ಇಲ್ಲ. ಇವತ್ತು ಖಾಸಗಿ ವ್ಯಕ್ತಿಗಳ ದರ್ಬಾರು ಬೆಟ್ಟದಷ್ಟು ಎತ್ತರಕ್ಕೆ ಬೆಳೆದು ಬಿಟ್ಟಿದೆ. ಎಲ್ಲ ಖಾಸಗೀಕರಣ, ಎಲ್ಲ ಖಾಸಗಿಯವ್ರ ತೆಗೆರೇನೆ ವ್ಯಾಪಾರ, ಪ್ರತಿಯೊಂದು ನೋಡಿ ನೀವು. ಅದೇ ರೀತಿ ಇವತ್ತು ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ ಮುಖ್ಯವಾಗಿ ಬೇಕಾಗಿರೋದು ಇವತ್ತು ಮೊಬೈಲ್. ಮೊಬೈಲ್ ಅಂದರೆ ಮುಂಚೆ ಕೀಪ್ಯಾಡ್ ಇತ್ತು, ಇವತ್ತು ಟಚ್ಚು ಅಥವಾ ಟಚ್ಚಲ್ಲಿ ಅನೇಕ ಅನೇಕ ರೀತಿಯ ವಿವಿಧ ವಿವಿಧವಾದಿರ್ತಕ್ಕಂಥ ಮೊಬೈಲ್ಗಳಿದ್ದಾವೆ. ಇವಕ್ಕೆಲ್ಲವಕ್ಕೂ ಕರೆನ್ಸಿ ಅಂತ ಹಾಕಲೇಬೇಕು. ಕರೆನ್ಸಿ ಹಾಕಿಲ್ಲ ಅಂದರೆ ಸುಮ್ಮನೆ ಜೋರು ಹೊಡ್ಕೋಬೇಕಷ್ಟೇ. ಅವು ರೇಟು ಕೋಟಿ ತನಕ ಹೋಗಿದೆ, ರೇಟು ಮೊಬೈಲಿನ ರೇಟು ಕೋಟಿ ತನಕ ಹೋಗಿದೆ. ಈ ಮೊಬೈಲು ಇಲ್ಲ ಮಕ್ಕಳಿಗಾದರೂ ಹೋಲಿಸ್ಬೋದು, ಇಲ್ಲ ಧರ್ಮಪತ್ನಿಗಾದರೂ ಹೋಲಿಸ್ಕೋಬೋದು ಈ ಮೊಬೈಲು. ಯಾಕಂದರೆ ಏನನ್ನಾದರೆ ಅದು ಮೊದಲು ರಿಪೇರಿ ಆಗಬೇಕು. ಮನೆಯಲ್ಲಿ ನಾವು ಊಟ ಮಾಡಿದ್ರೂ ಕೂಡ ಮೊಬೈಲ್ ಅಂತೂ ರಿಪೇರಿ ಆಗಲೇಬೇಕು. ಆ ಮಟ್ಟಿಗೆ ಮೊಬೈಲಿನ ಇದು ಹೆಚ್ಚಾಗ್ಬಿಟ್ಟಿದೆ ದರ್ಬಾರ್, ಮೊಬೈಲಿನ ದರ್ಬಾರ್. ಅಷ್ಟರ ಮಟ್ಟಿಗೆ ಇದನ್ನು ಜನ ಒಂದು ದೇವ್ರ ಥರ ಪೂಜಿಸ್ತಾರೆ ಅಂತಲೇ ಹೇಳ್ಬೋದು ಈ ಮೊಬೈಲ್ಗಳನ್ನು. ನೋಡಿ, ಇವತ್ತು ಖಾಸಗಿ ವ್ಯಕ್ತಿಗಳ ಸಿಮ್ ಕಾರ್ಡ್ಗೆ ಕರೆನ್ಸಿ ಹಾಕಿಸ್ಬೇಕಂದ್ರೆ ಕಮ್ಮಿ ಅಂದರೆ ಮುನ್ನೂರು, ಮುನ್ನೂರರಿಂದ ಇನ್ನು ಎಷ್ಟು ಬೇಕು ಹಾಕಿಸ್ಕೋಬೋದು. ಮುನ್ನೂರು ರೂಪಾಯಿ ಅಂದರೆ ಸಾಮಾನ್ಯ ಜನರಿಗೆ ನಿಜಕ್ಕಿದು ಕೈಗೆಟಕುವಂಥ ಬೆಲೆನಾ? ಅದೇ ಕೇಂದ್ರ ಸರ್ಕಾರದ ವತಿಯಿಂದ ನಡೀತಕ್ಕಂಥ ಬಿ ಎಸ್ ಎನ್ ಎಲ್ ಇದರ ಕರೆನ್ಸಿ ನೂರ ಐವತ್ತು ರೂಪಾಯಿಯಿಂದ ಶುರುವಾಗುತ್ತೆ. ಇವತ್ತು ಜನ ಏನು ಮಾಡಿದಾರಪ್ಪ ಅಂದರೆ, ಈ ದುಬಾರಿ ಬೆಲೆಗೆ ಭಯಭೀತರಾಗಿ ಕೆಲವರು ಈ ಬಿ ಎಸ್ ಎನ್ ಎಲ್ಗೆ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ, ಎಲ್ಲ ಪೋರ್ಟಿಂಗ್ ಮಾಡ್ತಾಯಿದ್ದಾರೆ. ಬಿ ಎಸ್ ಎನ್ ಎಲ್ ಕೇಂದ್ರ ಸರ್ಕಾರದಿಂದ ನಡೀತಕ್ಕಂಥ ಒಂದು ಉದ್ಯಮ ಆಗಿರೋದ್ರಿಂದ ಇದರ ಜವಾಬ್ದಾರಿ ಕೇಂದ್ರ ಸರ್ಕಾರಕ್ಕೆ ಸೇರಿದ್ದು. ಕೇಂದ್ರ ಸರ್ಕಾರ ಜನಗಳಿಗೆ ಎಷ್ಟರ ಮಟ್ಟಿಗೆ ಅನುಕೂಲ ಮಾಡಿಕೊಟ್ಟಿದೆ ಅಂತ ಜನಗಳಿಂದಲೇ ಕೇಳ್ಬೋದು. ನೋಡಿ, ಈ ಏನು ಕರೆನ್ಸಿ ಇದೆ ಇದು ಬಿ ಎಸ್ ಎನ್ ಎಲ್ಲು ನೆಟ್ವರ್ಕೆ ಸಿಗಲ್ಲ. ಒಂದು ಕಡೆಯಿಂದ ಮಾತಾಡಿದರೆ ಆ ಕಡೆಯಿಂದ ಮಾತಾಡೋರಿಗೆ ಕೇಳಿಸಲ್ಲ ಅಂತ ಹೇಳ್ತಾರೆ. ಇದು ನನ್ನ ಅನುಭವನೂ ಉಂಟು. ಯಾಕೆ ಈ ತಾರತಮ್ಯ? ಈ ಖಾಸಗಿ ವ್ಯಕ್ತಿಗಳಿಂದ ಏನಿವತ್ತು ರಾರಸ್ತಿದಾವೆ ಸಿಮ್ ಕಾರ್ಡು ಕರೆನ್ಸಿಗಳು, ಅವು ಎಲ್ಲಿ ಹೋದರೂ ಕೂಡ ಭಾಳ ಸ್ವಚ್ಛವಾಗಿ ಮಾತಾಡೋದು ಕೇಳಿಸುತ್ತೆ, ಎಲ್ಲಿ ಹೋದರೂ ನೆಟ್ವರ್ಕ್ ಸಿಗುತ್ತೆ. ಇದಕ್ಕೆ ಯಾಕೆ ಮಲ್ತಾಯಿ ಧೋರಣೆ ಅಂತ, ಇದ್ರ ಬಗ್ಗೆ ಯಾಕೆ ಬಿ ಜೆ ಪಿಯವರು ಚಕಾರೆತ್ತುತ್ತಿಲ್ಲ, ಜನಗಳ ಬಗ್ಗೆ ಅನುಕೂಲ ಮಾಡಿಕೊಡ್ತಿಲ್ಲ ಅನ್ನೋದು ಪ್ರಶ್ನೆ. ಮಾನ್ಯ ಗ್ರಾಹಕರು ಯಾಕೆ ಧ್ವನಿ ಎತ್ತುತ್ತಾ ಇಲ್ಲ? ಯಾಕಂದರೆ ಊಟಕ್ಕಿಂತ ಬಹುಮುಖ್ಯವಾಗಿ ಮೊಬೈಲ್ ಬೇಕಾಗಿರೋದು ಇವತ್ತು. ಅವ ಎಷ್ಟೇ ಮೈಲಿಗಳ ದೂರದಲ್ಲಿರಲಿ ಆಗು ಹೋಗುಗಳನ್ನು ತಿಳ್ಕೊಬೇಕು ಅಂದರೆ ಮೊಬೈಲ್. ಬಸ್ಸಲ್ಲಂತೂ ಹೋಗೋಕ್ಕಾಗಲ್ಲ, ಅರ್ಜೆಂಟ್ ತಿಳ್ಕೊಬೇಕಂದ್ರೆ ಮೊಬೈಲ್. ಈ ಬಿ ಎಸ್ ಎನ್ ಎಲ್ ಏನೀಗ ಕರೆನ್ಸಿ ಹಾಕಿಸ್ತಾರೆ, ನೆಟ್ವರ್ಕೆ ಸಿಗಲಿಲ್ಲ ಅಂದರೆ ಏನಾದ್ರೂ ಅರ್ಜೆಂಟ್ ಇರತಕ್ಕಂಥವ್ರಿಗೆ ಅವರ ಗತಿ ಏನು? ನೀವು ಈಗ ಆಫೀಸಲ್ಲಿ ಇದ್ರ ಬಗ್ಗೆ ವಿಚಾರಿಸಿದರೆ ಅವರು ಅಸಹಾಯಕತೆ ತೋರ್ತಾರೆ. ಯಾಕಂದರೆ ಅವ್ರ ಪಾಪ ಅವ್ರದ್ದೇನು ಕೆಲಸ ಇರ್ತೈತೆ ಗೌರ್ಮೆಂಟಿಂದು, ಅವ್ರೇನಾರು ಒತ್ತಡ ಇರೋದು ಅವ್ರ ಮೇಲೆ ಏನಾರ ಒಂದು ಇವ್ರು ಒತ್ತಡ ಇರ್ತಾರೆ ಮೇಲಧಿಕಾರಿಗಳು. ಕೇಂದ್ರ ಸರ್ಕಾರ ಇದ್ರ ಬಗ್ಗೆ ಯಾಕೆ ಗಮನ ಹರಿಸ್ತಾ ಇಲ್ಲ? ಈ ಬಿ ಎಸ್ ಎನ್ ಎಲ್ ಏನಾದ್ರೂ ಜನಗಳಿಗೆ ಕೈಗೆಟಕುವ ಮತ್ತು ನೆಟ್ವರ್ಕು ಸುಗಮವಾಗಿ ಸಿಕ್ಕಿದ್ದೇ ಆದರೆ ಖಾಸಗಿ ಸಿಮ್ಮಗಳಿಗೆ ಹೊಡೆತ ಬೀಳದಂತ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಇವರು ಖಾಸಗಿ ವ್ಯಕ್ತಿಗಳಿಗೆ ಬೆಂಬಲ ನೀಡ್ತಾರೆ ಅನ್ನೋದು ಸಹ ಒಂದು ಕಡೆ ಕೇಳಿ ಬರ್ತಾ ಇದೆ.
ಮುನ್ನೂರು ರೂಪಾಯಿ ಅಂದರೆ ಎಲ್ಲಿಂದ ತರ್ತಾರೆ ಸಾಮಾನ್ಯ ಜನರು, ಕೂಲಿ ಮಾಡೋಂಥವ್ರು? ಅದರಿಂದ ಯಾಕೆ ಬಿ ಜೆ ಪಿ ನಾಯಕರು ಆಗಿರ್ಬೋದು ಮತ್ತು ಕೇಂದ್ರ ಮಂತ್ರಿಗಳಿದ್ದಾರೆ ನಮ್ಮ ಕರ್ನಾಟಕದಿಂದ ಆಯ್ಕೆ ಆಗಿರ್ತಕ್ಕಂಥವ್ರು, ಇವರು ಇವರಿಗೆ ಗೆಲ್ಲಿಸಿದಂಥ ಜನಗಳಿಗೆ ಏನು ಅನುಕೂಲ ಮಾಡಿ ಕೊಡ್ತಾ ಇದ್ದಾರೆ, ಇದ್ರ ಬಗ್ಗೆ ಯಾಕೆ ಇವರು ಲೋಕಸಭೆಯಲ್ಲಿ ಧ್ವನಿ ಎತ್ತುತ್ತಾ ಇಲ್ಲ, ಇದರ ಬಗ್ಗೆ ಯಾಕೆ ಗಮನ ಹರಿಸ್ತಾ ಇಲ್ಲ? ಯಾರಿಗೆ ಫೋನ್ ಮಾಡಿದ್ರು ಒಂದು ಕಡೆಯಿಂದ ಮಾತಾಡೋದು ಕೇಳಿಸಿದರೆ ಮತ್ತೊಂದು ಕಡೆಯಿಂದ ಕೇಳಿಸೋದಿಲ್ಲ. ಕೇಳಿದ್ರೆ ನೆಟ್ವರ್ಕ್ ಪ್ರಾಬ್ಲಮ್. ಸಿಟಿ ಒಳಗಡೆನೇ ಈ ಥರ ಆದರೆ ಇನ್ನು ಬೇರೆ ಕಾಡು ಮೇಡುಗಳಲ್ಲಿ ಏನು ಮಾಡಬೇಕು ಅವರು? ಏನನ್ನ ಹೆಚ್ಚು ಕಮ್ಮಿ ಆದರೆ ವಿಷಯ ತಿಳಿಸ್ಬೇಕಂದ್ರೆ ನೆಟ್ವರ್ಕ್ ಸಿಗಲಿಲ್ಲ ಅಂದರೆ ಅವ್ರ ಗತಿ ಏನು? ಇದು ಎಷ್ಟರ ಮಟ್ಟಿಗೆ ಸರಿ, ಜನಗಳಿಗೆ ಎಷ್ಟರ ಮಟ್ಟಿಗೆ ಅನುಕೂಲ ಆಗ್ತಾ ಇದೆ ಅಂತ. ಮಾನ್ಯ ಗ್ರಾಹಕರು ಈ ಕರೆನ್ಸಿ ಬಗ್ಗೆ, ಈ ಸಿಮ್ಮಿನ ಬಗ್ಗೆ ಬಹಳ ದೊಡ್ಡ ಮಟ್ಟದಲ್ಲಿ ಧ್ವನಿ ಎತ್ತಬೇಕಾಗಿದೆ. ದಿನ ಬೆಳಗ್ಗೆ ಆದರೆ ಆ ಸಂಚಲನ ಈ ಸಂಚಲನ ಅಂತ ಇವರು ಬರೇ ಹಾರಾಟ ಚೀರಾಟ ಮಾಡೋದ್ ಬದಲಿ ಜನಪರ ಕೆಲಸದ ಕಡೆಗೆ ಗಮನ ಹರಿಸ್ಬೇಕಾಗಿದೆ. ಈಗ ಏನು ಪಥಸಂಚಲನ ಮಾಡ್ತಕ್ಕಂಥ ಏನು ಸಂಸ್ಥೆ ಇದೆ, ಅದು ಸಹ ಯಾಕೆ ಇದ್ರ ಬಗ್ಗೆ ಒಂದು ಪಥಸಂಚಲನ ಮಾಡಬಾರ್ದು? ಮಾಡಿಬಿಟ್ಟು ಪಥಸಂಚಲನ ಯಾಕೆ ಈ ದೇಶದ ಈ ರಾಜ್ಯದ ಜನತೆಗೆ ಅನುಕೂಲ ಮಾಡಿಕೊಡಬಾರ್ದು? ಜನಗಳಿಗೆ ಬಿ ಎಸ್ ಎನ್ ಎಲ್ ನೂರೈವತ್ತು ರೂಪಾಯಿ ಮಾಡಿರೋದು ಭಾಳ ಖುಷಿ ತಂದು ಕೊಟ್ಟಿದೆ. ಆದರೆ ನೆಟ್ವರ್ಕ್ ಪ್ರಾಬ್ಲಮಿಂದ ಅವ್ರಿಗೊಂದು ರೀತಿಯ ಮುಜುಗರ ಆಗಿಬಿಟ್ಟಿದೆ. ಈ ಸಮಸ್ಯೆ ಬಗೆಹರಿಬೇಕು ಅಂದರೆ ಗ್ರಾಹಕರು B S N L currency SIM ಕಡೆಗೆ ದುಂಬಾಲು ಬೀಳಬೇಕಂದ್ರೆ ನೆಟ್ವರ್ಕು ಸರಿಯಾದ ರೀತಿಯಲ್ಲಿ ಎಲ್ಲ ಕಡೆಯೂ ಸಿಗುವಂತಾಗಬೇಕು.
ಇದ್ರ ಬಗ್ಗೆ ಗ್ರಾಹಕರು ಇವತ್ತು ಏನು ಕರ್ನಾಟಕದಲ್ಲಿ ಬಿ ಜೆ ಪಿ ನಾಯಕರುಗಳು ಆಡಳಿತ ಪಕ್ಷದ ಮೇಲೆ ಇಲ್ಲದ ಸಲ್ಲದ ಬರೀ ಮಾತಾಡ್ತಾರೆ, ಅಲ್ಲ ಸಲ್ಲ ಮಾತಾಡ್ತಾರೆ. ಅದರ ಬದಲಿ ಈ ಜನಗಳಿಗೆ ಮುಖ್ಯವಾಗಿ ಬೇಕಾಗಿರತಕ್ಕಂಥ B S N L SIM ಹಾಗೂ ಕರೆನ್ಸಿ ಬಗ್ಗೆ ಗಮನ ಹರಿಸಿ ಕಡು ಬಡವರಿಗೂ ಸಹ ಸುಗಮವಾಗಿ ಮಾತಾಡ್ತಕ್ಕಂಥ ಅವಕಾಶನ ಕಲ್ಪಿಸಿಕೊಟ್ಟು ಜನಗಳಿಗೆ ನಾವು ಸಹ ಅನುಕೂಲ ಮಾಡಿಕೊಟ್ಟಿವೆ ಅಂತ ಎದೆ ತಟ್ಟಿ ಹೇಳೋದ್ರಲ್ಲಿ ಒಂದು ನ್ಯಾಯ ಇದೆ. ಅದನ್ನು ಬಿಟ್ಟು ಇಲ್ಲ ಸಲ್ಲದ ಮಾತಾಡ್ಕೊಂಡು ಕಾಲ ಕಳೆಯೋದು ಸರಿಯಲ್ಲ. ಜನಗಳು ಇದ್ರ ಬಗ್ಗೆ ಇವತ್ತೇನು ಕೇಂದ್ರ ಸರ್ಕಾರದ ಮಂತ್ರಿಗಳಿದ್ದಾರೆ ಅವರ ಗಮನಕ್ಕೆ ಈ B S N L currency SIM ಏನಿದೆ ಇದು ಸುಗಮವಾಗಿ ಕೆಲಸ ಮಾಡುವಂಥ ಅವಕಾಶನ ಕಲ್ಪಿಸಿಕೊಡಬೇಕಾಗಿದೆ ಕೇಂದ್ರ ಮಂತ್ರಿಗಳು ಹಾಗೂ ರಾಜ್ಯದ ಮುಖಂಡರುಗಳು. ಇದನ್ನು ಆದಷ್ಟು ಬೇಗ ಈ ಸಮಸ್ಯೆ ಬಗ್ಗೆ ಗಮನಹರಿಸಿ ಸಮಸ್ಯೆ ಬಗೆಹರಿಸ್ತಾರೆ ಅನ್ನೋದನ್ನು ಏನಿವತ್ತು ಗ್ರಾಹಕರಿದ್ದೀರಾ, ಮೊಬೈಲ್ ಕರೆನ್ಸಿಯ ಗ್ರಾಹಕರು ಕಾದು ನೋಡಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ನಿಮ್ಮ ಅನಿಸಿಕೆಗಳನ್ನು ನಮಗೆ ತಿಳಿಸಬೇಕಾಗಿದೆ. ನಮಸ್ಕಾರ.